Hello guys, welcome back to my another vlog. ತುಂಬ ದಿನ ಆದಮೇಲೆ ಇವತ್ತು ವ್ಲಾಗ್ ಮಾಡ್ತಿದ್ದೀನಿ, ಯಾಕಂದರೆ ನಂದು ನೈಟ್ ಶಿಫ್ಟ್ ಹಾಕಿದ್ದಾರೆ. ಹಾಗೆ ಕನ್ನಡಿ ಮುಂದೆ ನಿಂತ್ಕೊಂಡು ನನ್ನ ಮುಖನ ನಾನೇ ನೋಡಿಕೊಂಡು ಸ್ವಲ್ಪ ತಲೆ ಕೆರ್ಕೊಂಡು ಇವತ್ತಿನ ವ್ಲಾಗ್ ಏನು ಮಾಡ್ತಿದ್ದೀನಿ ಅಂದರೆ ಇಂಟರ್ವ್ಯೂಗೆ ಹೋಗ್ತಿದ್ದೀನಿ. ಅದನ್ನೇ ಇವತ್ತು ವೀಡಿಯೋದಲ್ಲಿ ತೋರಿಸ್ತೀನಿ. ಇಂಟರ್ವ್ಯೂ ಏನಾಗುತ್ತೆ ಅಂತ ಕೊನೆವರೆಗೂ ನೋಡಿ. ಹಂಗೆ ಕನ್ನಡಿ ಮುಂದೆ ನನ್ನ ಬಾಡಿನ ನಾನೇ ಫ್ಲೆಕ್ಸ್ ಮಾಡಿಕೊಂಡು ನನ್ನ ನಾನೇ ಮೋಟಿವೇಶನ್ ಮಾಡ್ಕೋತೀನಿ.
तुम्हारे फिटनेस आइडल होते होंगे रजत दलाल, रोहित खत्री, नितेश सोनी। हमारा तो भाई एक ही और एक ही रहेगा।
हेलो दोस्तों, मेरा नाम है शुभम गोखले।
ಅಲ್ಲಿಂದ ಮತ್ತೆ ನಾನು ಹೊರಟದ್ದು ಮಂದ್ರಿ ವಾಶ್ ಮಾಡೋಕ್ಕೆ. ಇನ್ನೂ ಇಂಟರ್ವ್ಯೂಗೆ ಹೋಗೋಕ್ಕೆ ತುಂಬ ಟೈಮ್ ಇದೆ, ಅದಕ್ಕೋಸ್ಕರ ನಾನು ಇಲ್ಲಿಂದ ಇವಾಗ ಡ್ರೆಸ್ ವಾಶ್ ಮಾಡಿ ಮತ್ತು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರಬೇಕು. ಇವತ್ತು ಇಲ್ಲಿ ಯಾರೂ ಇಲ್ಲ, ಇಲ್ಲಾಂದರೆ ಫುಲ್ ಇರ್ತಾರೆ, ಎಲ್ಲ ಖಾಲಿ ಖಾಲಿ ಇದೆ. ಡ್ರೆಸ್ ವಾಶ್ ಮಾಡೋಕ್ಕೂ ಅಮೌಂಟ್, ವಾಷಿಂಗ್ ಮಿಷಿನ್ಗೆ ಅಮೌಂಟ್ ಹಾಕಬೇಕಾಗುತ್ತೆ ಒಂದು ದಿರಮು. ಮತ್ತು ಇಲ್ಲಿಂದ ಒಂದು ದಿರಮ್ ಕಾಯಿನ್ ಎತ್ಕೊಂಡು ಮತ್ತೆ ನೋಡಿ ಕಾಯಿನ್ ಹಾಕೋಕ್ಕಂತ ಒಂದು ಆಪ್ಷನ್ ಇದೆ, ಅದರಲ್ಲಿ ಕಾಯಿನ್ ಹಾಕ್ಬೇಕು ನಾವು. ಕಾಯಿನ್ ಹಾಕಿದರೆ ಇಲ್ಲಿ ಡಿಸ್ಪ್ಲೇಯಲ್ಲಿ ತೋರಿಸುತ್ತೆ. ಟೆನ್ ಸೆಕೆಂಡ್ ಆದಮೇಲೆ ಟ್ವೆಂಟಿ ಸಿಕ್ಸ್ ಮಿನಿಟ್ಸ್ ವಾಶ್ ಮಾಡೋಕ್ಕೆ ಟೈಮ್ ತಗೊಳುತ್ತೆ. ಒಂದು ದಿರಮ್ಗೆ ನಿಮಗೆ ಟ್ವೆಂಟಿ ಸಿಕ್ಸ್ ಮಿನಿಟ್ಸ್ ಉಳಿಸುತ್ತೆ ಅಷ್ಟು ವಾಶ್ ಮಾಡೋಕ್ಕೆ. ನೋಡ್ಬೋದು. ಇದು ವಾಶಕ್ಕೆ ಇನ್ನೂ ಟ್ವೆಂಟಿ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡ್ಬೇಕು ನಾನು. ಅಲ್ಲಿವರೆಗೆ ನಾನು ಔಟ್ಸೈಡ್ ಹೋಗಿ ಬರ್ತೀನಿ, ಮಾರ್ಕೆಟ್ಗೆ ಹೋಗಿ ಬರಬೇಕು. ಹಾಗೆ ಔಟ್ಸೈಡ್ ಹೋಗುವಾಗ ಸನ್ಸ್ಕ್ರೀನ್ನ ಹಚ್ಕೊಂಡು ಸ್ವಲ್ಪ ಹೊರಡೋಣ ಬನ್ನಿ ಫ್ರೆಂಡ್ಸ್, let's go. ಈ ಬಿಸಿಲಲ್ಲಿ ಕಣ್ಣು ಓಪನ್ ಮಾಡೋಕ್ಕಾಗದೆ ಕಣ್ಣು ಮುಚ್ಕೊಂಡು ಹಂಗೆ ಹೋಗ್ತಿದ್ದೀನಿ. ಆ್ಯಕ್ಚುಲಿ ನಂದು ಇವತ್ತಿಗೆ ಒನ್ ಇಯರ್ ಆಯಿತು ಕಂಪ್ಲೀಟ್. ಒನ್ ಇಯರ್ ಆಯ್ತಲ್ಲ, ಅದಕ್ಕೆ ಕಂ ಬೇರೆ ಕಂಪನಿಗೆ ಎಂಟ್ರಿ ಕೊಡೋಕ್ಕೆ ಹೋಗ್ತಿದ್ದೀನಿ. ನೋಡೋಣ ಏನಾಗುತ್ತಂತ. Let's go friends. ಇವಾಗ ಜಸ್ಟ್ ಮಾಲಿಗೆ ಮಾರ್ಕೆಟಿಗೆ ಬಂದಿದ್ದೀನಿ, ಸ್ವಲ್ಪ ತಗೊಳಕ್ಕಿತ್ತು, ಹಂಗೆ ಇಲ್ಲಿ ಬಂದೆ. ಇದ್ರ ಹೆಸರು ಕಿಟ್ಟು ಅಂತ. ಇದು ನಮ್ಮ ರೂಮ್ ಕೆಳಗಡೆನೇ ಇರುತ್ತೆ ಯಾವಾಗ ನೋಡಿದ್ರು. ಈ ನಾಯಿ ಬೆಕ್ಕನ್ನಾದರೂ ನಂಬೋದು, ಹುಡುಗಿರ್ನಲ್ಲ.
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಬರೀ.
ಇದು ಗಾಳಿಗೆ ಹಾರಬಾರ್ದಂತ ಆ್ಯಂಗ್ಲರ್ನೇ ನಾನು ಕ್ಲಿಪ್ ಮಾಡಿಕೊಂಡೆ, ನೋಡ್ಬೋದು.
Technology.
Kittu ಇಂಟರ್ವ್ಯೂಗೆ ಹೋಗಿ ನೋಡಿದರೆ ಅಲ್ಲಿ ತುಂಬ ಜನ ಇದ್ದರು, ಒಂದು ನೂರಕ್ಕಿಂತ ಮೇಲೆ ಇದ್ದರು. ಮತ್ತು ಇಂಟರ್ವ್ಯೂ ಮುಗಿಸ್ಕೊಂಡು ನಾನು ಅಲ್ಲಿಂದ ಬಂದೆ. ಫೈನಲಿ ಇಂಟರ್ವ್ಯೂ ಸೆಲೆಕ್ಟ್ ಆಯಿತು. ನೆಕ್ಸ್ಟ್ ಏನೇನು ಪ್ರೊಸೀಜರ್ ಇದೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಕಂಟಿನ್ಯೂ ನೋಡ್ತಾ ಇರಿ ನೆಕ್ಸ್ಟ್ ವ್ಲಾಗೆಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.
ಅಷ್ಟೇ.